ಅವ್ವ ಕಳು ನಮ್ ಜೀವಕಣು ನಮ್ಮ ಕಣು ನಮ್ ಜೀವ ಕಣೋ ದೈವ ಕಣೋ ನಮ್ಮ ಬರ್ವಗಳು ಸಿಗ್ತು ಪ್ರಾಣ ಕೊಡುಕು ಇನ್ನೆಲ್ಲ ಚೆಲ್ಲ ನಾಟ ನುಡಿಗೆ കാടിനി കന്നട ഭാഷേനു പ്രീതി സരിസരേ നഗല്ലി കന്നട മണ്ഡ്യ സക്കര സവയൽ കന്നട നമ്മ നുടിയേ ചന്ദ നമ്മ പദവേ അല്ല കണ്ണും ജീവ കണ്ണും ദൈവ കണ്ണും നമ്പർവ കണ്ണും സിദ്ധ കണ്ണു പ്രാണക്കു ഈ നാജലുടികുളികൾ సార్వజనికే వినతి కన్న మాన్య శరంత విచారంద కశ్యప్ప స్వాగతా ఎల్గూ ఈ విషయ కుడు మాత్ర శాసక కర్ణాటక సర్కార అర్ధ శతక ಕರ್ನಾಟಕ ರಾಜ್ಯೋತ್ಸವದ ಮತ್ತು ಮಂಡ್ಯದಲ್ಲಿ ಮಂಡ್ಯದಲ್ಲಿ ನಡೆಯುತ್ತಿರುವಂತ ಎಂಬತ್ತೇಳನೆಯ ಕನ್ನಡ ಅಖಿಲ ಭಾರತ ಕನ್ನಡ ಸಾಹಿತ್ಯ ಪರಿಷತ್ತಿನ ಒಂದು ಭವ್ಯವಾದ ಒಂದು ಏನು ಸಮಾರಂಭ ನಮ್ಮ ನೆಚ್ಚಿನ ಮುಖ್ಯಮಂತ್ರಿಗಳು ಆದಂಥ ಸನ್ಮಾನ್ಯ ಸಿದ್ದರಾಮಯ್ಯ ಸಾಹೇಬರು ಮತ್ತು ನಮ್ಮ ಉಪಮುಖ್ಯಮಂತ್ರಿಗಳಾದಂಥ ಸನ್ಮಾನ್ಯ ಡಿ ಕೆ ಶಿವಕುಮಾರ್ ಅವರು ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆ ಸಚಿವರಾದಂಥ ಶಿವರಾಜ್ ತಂಗಡಿಯವರು ಅವರು ಮಂಡ್ಯ ಜಿಲ್ಲೆಯ ಉಸ್ತುವಾರಿ ಸಚಿವರಾದಂಥ ಚಲರಾಯ ಸ್ವಾಮಿಯವರು ಮತ್ತು ನಮ್ಮ ಇಡೀ ಸರ್ಕಾರವೇ ಇವತ್ತು ಬಹಳ ವಿಶಿಷ್ಟವಾದ ವಿಶೇಷವಾದ ಈ ಕನ್ನಡ ಕರ್ನಾಟಕ ರಾಜ್ಯೋತ್ಸವದ ಏನು ಐವತ್ತೊಂದನೆಯ ಈ ಒಂದು ರಾಜ್ಯೋತ್ಸವದ ಸಮ ಶುಭ ಸಮಾರಂಭವನ್ನು ಇವತ್ತು ಆಯೋಜಿಸಿದ್ದು ಈ ಒಂದು ವಿಶೇಷವಾದ ವಿಶೇಷವಾದ ಕನ್ನಡ ಏನು ರಾಜ್ಯೋತ್ಸವದ ಚ್ಯೋತಿ ರಥಯಾತ್ರೆ ಇಡೀ ಕರ್ನಾಟಕದ ಎಲ್ಲ ಮತಕ್ಷೇತ್ರಗಳ ಒಂದು ಪ್ರವಾಸವನ್ನು ಮಾಡಿ ಇವತ್ತು ಮಂಡ್ಯದಲ್ಲಿ ನಡೀತಿರುವಂಥ ಅಖಿಲ ಭಾರತ ಕನ್ನಡ ಸಾಹಿತ್ಯ ಪರಿಷತ್ತಿನ ಒಂದು ಸಮ್ಮೇಳನವನ್ನು ಇವತ್ತು ಕರ್ನಾಟಕ ಸರ್ಕಾರ ಇವತ್ತು ಕನ್ನಡಕ್ಕೆ ಒಂದು ಗೌರವವನ್ನು ಹೆಮ್ಮೆಯನ್ನು ತರುವಂಥ ನಿಟ್ಟಿನಲ್ಲಿ ಇವತ್ತು ನಾವು ಅತ್ಯಂತ ಹುನಗುಲ್ ಮತಕ್ಷೇತ್ರದ ಯಂತ್ರ ಇಲ್ಕಲ್ ತಾಲೂಕಿನ ವತಿಯಂತ್ರ ನಮ್ಮ ಕನ್ನಡ ಸಾಹಿತ್ಯ ಪರಿಚಯ ಪರಿಷತ್ ಅನೇಕ ಪರ ಸಂಘಟನೆಗಳ ಒಂದು ನೇತೃತ್ವದಲ್ಲಿ ನಾವು ಬಹಳ ಪ್ರೀತಿಯಿಂದ ಈ ಒಂದು ರಥವನ್ನು ಸ್ವಾಗತವನ್ನು ಮಾಡುವ ಜೊತೆಗೆ ನಾವೆಲ್ಲ ಹೆಮ್ಮೆಯ ಕನ್ನಡಿಗರು ಕನ್ನಡಿಗರು ಅದಕ್ಕೆ ಹೇಳ್ತಾರೆ ಏನು ಎಂತಾದರೂ ಇರು ಹೇಗಾದರೂ ಇರು ಎಲ್ಲಾದರೂ ಇರು ಕನ್ನಡಿಗನಾಗಿರು ಅಂತ ಹೇಳಿದ್ದಾರೆ ಅದಕ್ಕೆ ಇವತ್ತು ನಾನು ಅನ್ಯ ಭಾಷೆಯನ್ನ ವಿರೋಧವಾಗಿ ಮಾತಾಡ್ತಿಲ್ಲ ಅನ್ಯ ಭಾಷೆದ ಮೇಲೆ ಪ್ರೀತಿ ನಮ್ಮ ಭಾಷೆಯ ಮೇಲೆ ಗೌರವವನ್ನು ಸಾಧಿಸಬೇಕು ಆ ನಿಟ್ಟಿನಲ್ಲಿ ನಮ್ಮ ಕನ್ನಡವನ್ನ ಇವತ್ತು ಅತ್ಯಂತ ಈ ಎಂಬತ್ತೇಳು ವರ್ಷದ ಏನು ಕನ್ನಡ ರಾಜ್ಯೋತ್ಸವ ಕನ್ನಡ ಸಾಹಿತ್ಯ ಪರಿಷತ್ತಿನ ಇತಿಹಾಸದಲ್ಲೇ ಇವತ್ತು ಜ್ಯೋತಿ ಮತ್ತು ರಥವನ್ನು ಯಾತ್ರೆಯನ್ನ ಮೊದಲನೇ ಬಾರಿ ಇವತ್ತು ನಡೆಸಿಕೊಟ್ಟಿದ್ದು ನಮ್ಮ ನೆಚ್ಚಿನ ಮುಖ್ಯಮಂತ್ರಿಗಳಂತರಾಮಯ್ಯವರು ಅನ್ನೋ ಮಾತನ್ನು ನಾನು ಬಹಳ ಹೆಮ್ಮೆ ಅಂತ ಹೇಳಕ್ಕೆ ಇಚ್ಛೆ ಪಡ್ತೇನೆ ಆದ ಕಾರಣ ಮತ್ತು ವಿಶೇಷವಾದ ಸಮ್ಮೇಳನಕ್ಕೆ ಈಗಾಗಲೇ ಸರ್ಕಾರ ಸುಮಾರು ಮೂವತ್ತು ಕೋಟಿ ಅನುದಾನವನ್ನು ಕೂಡ ಇವತ್ತು ಬಿಡುಗಡೆ ಮಾಡಿದೆ ಅನ್ನೋ ಮಾತನ್ನು ಕೂಡ ಈ ಸಂದರ್ಭದಲ್ಲಿ ನಾನು ಹೇಳ ಹೇಳಕ್ಕೆ ಇಚ್ಛೆ ಪಡ್ತೇನೆ ಇವತ್ತು ನಾವೆಲ್ಲ ಹೆಮ್ಮೆಯ ಕಣ್ಣು ಹಿಡಿದರು ಇವತ್ತು ಏನು ಇವತ್ತು ಸಾಂಸ್ಕೃತಿಕ ನಾಯಕ ಆಗಿ ಏನು ಜಗಜ್ಯೋತಿ ಅನ್ನ ಬಸವಣ್ಣನವರನ್ನು ನಾವು ನಡೆದೇ ಇದ್ರೆ ತಪ್ಪಾಗುತ್ತೆ ಯಾಕಂದರೆ ತಮಗೆಲ್ಲ ಗೊತ್ತಿರುವ ಹಾಗೆ ಇತಿಹಾಸ ಪುಟುಗಳು ಹೇಳ್ತವೆ ಇವತ್ತು ಕನ್ನಡಕ್ಕೆ ಒಂಬೈನೂರ ಐವತ್ತು ವರ್ಷದ ಹಿಂದೆ ಇವತ್ತು ಅಚ್ಚ ಕನ್ನಡದಲ್ಲಿ ವಚನವನ್ನು ರಚಿಸಿ ಅನೇಕ ಭಾಷೆಗಳಲ್ಲಿ ಇರುವಂತಹ ನಮ್ಮ ದೇಶದಲ್ಲಿ ಇವತ್ತು ಕರ್ನಾಟಕದಲ್ಲಿ ಕೂಡ ಹೆಚ್ಚಿನ ಒಂದು ಮಹತ್ವ ಸಂಸ್ಕೃತಿಗೆ ಇತ್ತು ಆದರೆ ಅದು ಕನ್ನಡಕ್ಕೆ ಇವತ್ತು ವಚನ ಸಾಹಿತ್ಯವನ್ನು ತಂದು ಅಚ್ಚ ಕನ್ನಡವನ್ನ ಇವತ್ತು ನುಡಿದು ನಿಡಿಯೋದಿಕ್ಕೆ ಜಗಜ್ಯೋತಿ ಅನ್ನ ಬಸವಣ್ಣನವರು ಅವರು ಸಂಸ್ಕೃತಿಗ ನಾಯಕನಾಗಿ ಇವತ್ತು ನಮ್ಮ ಮಾನ್ಯ ಮುಖ್ಯಮಂತ್ರಿಗಳು ಇವತ್ತೇನು ಘೋಷಣೆ ಮಾಡಿದ್ದಾರೆ ಆ ಒಂದು ಪುಣ್ಯ ಭೂಮಿ ಪವಿತ್ರವಾದ ಭೂಮಿ ಇವತ್ತು ನಮ್ಮ ಹುಡುಗುನ್ಮತ ಕ್ಷೇತ್ರ ಅದು ಕೂಡಲ ಸಂಗಮ ಕ್ಷೇತ್ರ ಇಂತಹ ಒಂದು ಕ್ಷೇತ್ರದ ಆದಿಯಾಗಿ ಇವತ್ತು ಒಂದು ತಾಯಿಯ ಭುವನೇಶ್ವರಿಯ ತಾಯಿಯ ಈ ಒಂದು ರಥೋತ್ಸವ ಜ್ಯೋತಿ ಇವತ್ತು ಮುಂದೆ ಸಾಗಲಿ ಇವತ್ತು ಈ ಕನ್ನಡ ನಾವೆಲ್ಲರೂ ಉಳಿಸಿ ಬೆಳೆಸುವಂತ ನಿಟ್ಟಿನಲ್ಲಿ ನಮ್ಮೆಲ್ಲರ ಇರಬೇಕು ನೀವು ಅನ್ಯ ಭಾಷೆಯನ್ನ ಮಾತಾಡ್ ಮಾಡ್ರಿ ವಿರೋಧ ಮಾಡ್ರಿ ಅಂತ ಹೇಳ್ತಾ ಇಲ್ಲ ಆದ್ರೆ ಮಾತೃಭಾಷೆಯನ್ನ ಮರೆತವನು ಕನ್ನಡಿಗನೂ ಆಗೋದಿಲ್ಲ ಅನ್ನೋದನ್ನ ಬದಲು ಆ ಮಾತೃಭಾಷೆಗೆ ತಾವೆಲ್ಲ ಗೌರವವನ್ನು ಕೊಡೋದ್ರ ಜೊತೆಗೆ ಈ ಒಂದು ರಥ ಯಶಸ್ವಿಯಾಗಲಿ ಸಾಗಲಿ ಅಂತ ಹೇಳಿ ಈ ಸಂದರ್ಭದಲ್ಲಿ ಹೇಳ್ತಾ ತಮಗೆಲ್ಲರಿಗೂ ಮತ್ತೊಮ್ಮೆ ಶುಭಾಶಯಗಳನ್ನ ಕೋರಿ ನನ್ನ ಎರಡು ಮಾತನ್ನು ಮುಗಿಸ್ತೇನೆ ಜೈ ಹಿಂದ್ ಜೈ ಕರ್ನಾಟಕ ಹಸಿರಾಗಲಿ ಕನ್ನಡ ಜೈ ಕರ್ನಾಟಕ ಜೈ ಕರ್ನಾಟಕ